ಈ ಮಠ ನಿರ್ಮಾಣಗೊಂಡದ್ದನ್ನೇ ನೋಡ್ತಾ ಇದ್ದೀರಿ ಇವತ್ತು. ಆದರೆ ಹಲವು ವರ್ಷಗಳ ಹಿಂದೆ ಗವಿ ಮಠ ಹೇಗಿತ್ತು ಅನ್ನುವಂತಹದ್ದನ್ನು ಕೂಡ ಕಂಡಂಥ ಅನೇಕ ಭಕ್ತರು ಇಲ್ಲಿ ಇದ್ದೀರಿ. ಆ ಒಂದು ಸಂದರ್ಭದಲ್ಲಿ ಪ್ರಖ್ಯಾತಿ ಪಡೆದಂತಹದ್ದು ಮರಿದೇವರ ಗುಡ್ಡ ಅಂತಲೇ. ಪರಮ ಪೂಜ್ಯರು ಈ ಮಠಕ್ಕೆ ಪಟ್ಟಾಧಿಕಾರಿಗಳಾಗಿ ನೇಮಕಗೊಂಡ ನಂತರದಲ್ಲಿ ಈ ಮರಿದೇವರ ಗುಡ್ಡಕ್ಕೆ ಗವಿಮಠ ಗವಿಮಠ ಅಂತೇಳಿ ನಾವು ಕರಿತಾ ಬಂದಿದ್ವಿ. ಮೂಲ ಗವಿಮಠ ತ್ರಿಪುರಾಂತ ಗ್ರಾಮದಲ್ಲಿದೆ. ಆ ಪೂಜ್ಯ ಘನಲಿಂಗ ರುದ್ರಮುನಿ ಗುರುಗಳೇ ಈ ಮಠದ ಮೂಲ ಒಡೆಯರು. ಅವರು ತಪಸ್ಸನ್ನು ಮಾಡಿ ಯೋಗ ಸಿದ್ಧಿ ಮತ್ತು ಆಯುರ್ವೇದ ವೈದ್ಯ ಸಿದ್ಧಿಯನ್ನು ಪಡೆದಂಥ ಸಿದ್ಧಿ ಪುರುಷರಾಗಿ ಈ ತಾಣದಲ್ಲಿ ನೆಲೆ ನಿಂತಂಥವರು. ಅವರ ಜೀವಂತ ಸಮಾಧಿ ಇಲ್ಲಿದೆ ಅಂತ ಹೇಳಿ ನಮ್ಮೆಲ್ಲ ಸದ್ಭಕ್ತರ ಒಂದು ನಂಬಿಕೆ ಕೂಡ ಇದೆ. ಅವರ ನಂತರದಲ್ಲಿ ಮರಿದೇವ ಶಿವಾಚಾರ್ಯರು, ಪಕ್ಕದಲ್ಲಿರುವಂತಹ ಗದ್ದಿಗೆ ಮರಿದೇವ ಶಿವಾಚಾರ್ಯರು ಎರಡನೇ ಗುರುಗಳು. ಅವರು ಕೂಡ ತಮ್ಮ ಗುರುಗಳ ಹಾಗೆ ಸದಾ ಧ್ಯಾನ ಯೋಗದಲ್ಲಿ ತಲ್ಲೀನರಾಗಿ ಇಲ್ಲಿ ಕಾಲ ಕಳೆದುದರಿಂದಾಗಿ ಇದು ನೋಡಲಿಕ್ಕೆ ಒಂದು ಗುಡ್ಡ, ಒಂದು ಸಣ್ಣ ದಿಬ್ಬದ ಹಾಗೆ. ಹೀಗಾಗಿ ಎಲ್ಲ ಭಕ್ತರು ಎಲ್ಲಿ ಹೊಂಟಿವಿ, ಮರಿದೇವರು ಅಪ್ಪವ್ರ ಮೇಲೆ ಗುಡ್ಡಕ್ಕೆ ಹೊಂಟಿವಿ, ಯಾರು ಮರಿದೇವ್ರ ಗುಡ್ಡದಲ್ಲಿರುವಂಥ ಮರಿದೇವರು, ಹೀಗೆ ಹೇಳ್ತಾ ಹೇಳ್ತಾ ಹೋಗಿ ಅದು ಮರಿದೇವರ ಗುಡ್ಡ ಅಂತ ಹೆಸರಾಗಿತ್ತು. ಪರಮ ಪೂಜ್ಯರಲ್ಲಿ ಅಧಿಕಾರವನ್ನೇ ಪಡೆದ ನಂತರದಲ್ಲಿ ಆ ಮರಿದೇವರ ಗುಡ್ಡ ನಿಜವಾಗಿಯೂ ಕೂಡ ಗುಡ್ಡದ ಹಾಗೇನೇ ಇತ್ತು. ಬೇರೆ ಬೇರೆ ಮುಳ್ಳಿನ ಕಂಡಿ ಗಿಡಗಳು ಕೂಡ ಇತ್ತು. ಪತ್ರಿ ವನ ಅಂತೂ ಸಾಕಷ್ಟಿತ್ತಿಲ್ಲಿ. ಆದರೆ ಅದು ಒಂದು ರೀತಿ ಗಿಡಗಳ ಮಧ್ಯದಲ್ಲಿ ಆ ಮರಿದೇವರ ಗುಡ್ಡ ಮುಚ್ಚೋಗ್ಬಿಟ್ಟಿತ್ತು ಅಂತೂ ಕೂಡ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಹಗಲು ಬರ್ಲಿಕ್ಕೂ ಕೂಡ ಇಲ್ಲಿ ಭಯ ಪಡುವಂತಹ ಒಂದು ವಾತಾವರಣ ಅವತ್ತಿತ್ತು. ಅಂತಹ ಕಾಲದಲ್ಲೂ ಕೂಡ ಬಹಳಷ್ಟು ಕಡೆ ಇರುವಂತಹ ಈ ಮಠದ ಭಕ್ತರು ಶ್ರದ್ಧಾ ಭಕ್ತಿಯಿಂದ ಶ್ರಾವಣದಲ್ಲಿ ಬರ್ತಾ ಇದ್ರು. ತಮ್ಮ ಮಕ್ಕಳ ಮದುವೆ ಕೂಡ ಇಲ್ಲಿ ಮಾಡ್ತಾ ಇದ್ರು. ಏನೂ ಇರಲಿಲ್ಲ, ಒಂದು ಗುಹೆ. ಅನಂತರದಲ್ಲಿ ಭಕ್ತರು ಒಂದಿಷ್ಟು ಕಟ್ಟಿದಂತಹ ಒಂದು ಸಣ್ಣ ಕಟ್ಟಡ, ದೊಡ್ಡ ದೊಡ್ಡ ಬೇವಿನ ಮರಗಳೇ ಇದ್ದಿದ್ದು. ನಮ್ಮ ಕಣ್ಣಿದ್ರೆ ಮನ್ಮನೆ ಬೇವಿನ ಮರ ಹೇಳ್ತಾರಲ್ಲ ಅಪ್ಪವರು, ಅದು ಒಂದು ಪವಾಡೆ. ಬಹಳಷ್ಟು ಸಲ ನಾವೆಲ್ಲ ಅಂತಿದ್ವಿ, ಅಪ್ಪವರೇ ಜಾಗ ಇಷ್ಟೇ ಇದೆ, ಇದು ಮೂಲ ತಮ್ಮ ಮಠಕ್ಕೆ, ತಮ್ಮ ಸೇವೆಗೆ, ತಮ್ಮ ಲಿಂಗ ಪೂಜೆಗೆ ಸಾಕಾಗಲ್ಲ, ಪಕ್ಕದಲ್ಲಿ ಒಂದು ದೊಡ್ಡ ಕಲ್ಯಾಣ ಮಂಟಪ ಕಟ್ಟೋಣ, ಆದರೆ ಗಿಡ ಅಡ್ಡು ಬರ್ತಾ ಇದೆ. ನೀವು ಸಾಕಷ್ಟು ಗಿಡಗಳು ಹಚ್ಚಿದ್ದೀರಿ, 10 ಗಿಡ ಹಚ್ಚಿ ಒಂದು ಗಿಡ ತೆಗೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗಿಡದ ಒಡೆಯರೇ ನೀವೇ, ನೀವೇ ಅಂತ ಎಷ್ಟೋ ಮರಗಳನ್ನು ಮತ್ತೆ ಬೆಳೆಸ್ತೀರಿ. ಅದಕ್ಕೆ ಅದು ಕಟ್ಟಡ ಕಟ್ಟಲಿಕ್ಕೆ ಅಡ್ಡು ಬರ್ತಾ ಇದೆ, ಅದನ್ನು ತೆಗೆದು ಕಟ್ಟಬೇಕು ಅಂತ ಹೇಳಿ ಎಷ್ಟೋ ಸಲ ಅಂತಿದ್ವಿ. ಅಪ್ಪವ್ರು ಅಂತಿದ್ರು, ಇಲ್ಲ ರೀ, ಇವತ್ತಿದು ನಿಮಗೆ ಈಗ ಕಾಣ್ತಾ ಇದೆ, ಈ ಹಿಂದೆ ಇದೇ ಈ ದೊಡ್ಡ ದೊಡ್ಡ ಹುಣಸೆ ಮರಗಳೇ ಹಿಂದೆ ಕಲ್ಯಾಣ ಮಂಟಪಗಳು. ಅನೇಕ ಭಕ್ತರು ಆ ಹುಣಸೆ ಮರದ ಕೆಳಗಡೆನೆ ಅಲ್ಲೇ ತಮ್ಮ ಮಕ್ಕಳಿಗೆ ಮದುವೆ ಮಾಡಿಸ್ತಾ ಇದ್ರು. ಬೀಗರಿಗೆ ಕೂಡ ಅಲ್ಲೇ ಬಿಡ್ಕಿ, ಅಡಿಗೆ ಮಾಡ್ಲಿಕ್ಕೆ ಕೂಡ ಅದೇ ಟೆಂಟು, ಮಾಡಿದ ಅಡಿಗೆ ಊಟ ಮಾಡ್ಲಿಕ್ಕೂ ಕೂಡ ಅದೇ ಟೆಂಟು. ಹೀಗೆ ಒಂದೊಂದು ಹುಣಸೆ ಮರದ ಕೆಳಗಡೆ ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅಂತ ಒಂದು ದೊಡ್ಡ ಇತಿಹಾಸ ಹೊಂದಿವೆ ಅವು. ಅವು ತೆಗಿಲಿಕ್ಕೂ ಕೂಡ ಆಗಲ್ಲ, ಅದು ಹ್ಯಾಂಗೆ ಮಾಡಬೇಕು ಅಂತಿದ್ರು. ಒಂದ್ಸಲ ಒಮ್ಮೆಲೆ ಬಿರುಗಾಳಿಗೆ ಅಂಥ ದೊಡ್ಡ ಮರ, ಹುಣಸೆ ಮರ ತಾನೇ ಬಾಗ್ತು. ಅದು ಗುರುಗಳ ಚಮತ್ಕಾರ. ಆಯ್ತಪ್ಪ ಸಾಕು, ಇದನ್ನು ತೆಗೀರಿ, ಮತ್ತೆ ಮರಗಳಿದ್ದಾವೆ ಸಾಕು, ನೀವೇನು ಮಾಡ್ತೀರಿ ಮಾಡ್ರಿ ಅಂತೇಳಿ ಮೂಲ ಗುರುಗಳೇ ನಮಗೆ ಹೇಳ್ಕೊಟ್ಟಂಗಾಯ್ತು. ಅವರ ಆಶೀರ್ವಾದ ಆಯಿತು. ಆ ಮರ ತೆಗೆದ್ವಿ, ಮತ್ತೆ ದೊಡ್ಡ ಕಲ್ಯಾಣ ಮಂಟಪ ಇವತ್ತೆ ನಾವು ಕಾಣ್ತಾ ಇದ್ದೀವಿ. ಈ ಪರಿಸರ ಹಗಲು ಬರಲಿಕ್ಕೆ ಭಯ ಪಡುವಂಥ ವಾತಾವರಣ ಇದ್ದಂಥ ಮರದೇ.